ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು Lakshmi Sandeep. ಇವತ್ತಿನ ಡೈಲಿ ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಏನಪ್ಪ ಸ್ಪೆಷಲ್ಲು ಅಂದರೆ ಬನ್ನಿ ತೋರಿಸ್ತೀನಿ. ನಮ್ಮಮ್ಮ ಬೆಳಗ್ಗೆನೇ ಎದ್ದು 8:39 ಆಗಿತ್ತು, ಚಿತ್ರಾನ್ನ ಪ್ರಿಪೇರ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ನಾನು ಫೇಸ್ ವಾಶ್ ಮಾಡ್ಕೊಳ್ಳೋಣ ಅಂತ ಬಂದೆ. ಸೊ ಫೇಸ್ ವಾಶ್ ಯಾವುದಪ್ಪ ಅಂದರೆ ಸೆಟಾಫಿಲ್ ಯೂಸ್ ಮಾಡ್ತೀನಿ. ಅದು ಡ್ರೈ ಸ್ಕಿನ್ಗೆ ಮತ್ತು ಪಿಂಪಲ್ಸ್ ಇದ್ದರೆ ಅದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ, ಬೇಗ ಕ್ಯೂರ್ ಆಗುತ್ತೆ ಪಿಂಪಲ್ಲು. ನೋಡಿ, ಆಫ್ಟರ್ ಫೇಸ್ ವಾಶ್ ಈ ರೀತಿ ಇರುತ್ತೆ, ತುಂಬ ಫ್ರೆಶ್ ಫೀಲ್ ಇರುತ್ತೆ. ನಾನು ಫೇಸ್ ವಾಶ್ ಆದಮೇಲೆ ಯಾವಾಗಲೂ ನಾನು ಟೋನರ್ ಯೂಸ್ ಮಾಡ್ತೀನಿ. ಈ ಟೋನರ್ ತುಂಬ ಚೆನ್ನಾಗಿದೆ, ಡರ್ಟ್ ಎಲ್ಲ ರಿಮೂವ್ ಮಾಡುತ್ತೆ ಟೋನರ್ ಇದು. ನೆಕ್ಸ್ಟು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಚಿತ್ರಾನ್ನ ಪ್ರಿಪೇರ್ ಆಗಿತ್ತು, ಬಟಾಣಿ ಚಿತ್ರಾನ್ನ. ಯಾರಿಗೆ ಚಿತ್ರಾನ್ನ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಚಿತ್ರಾನ್ನ ಇಷ್ಟ. ಬೇಗ ಆಗುತ್ತೆ, ಟೇಸ್ಟಿಯಾಗಿರುತ್ತೆ. ಯಾರಿಗೆಲ್ಲ ಚಿತ್ರಾನ್ನ ಇಷ್ಟ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ನಾನು ನನ್ನ ಮಗಳು ಸ್ವಲ್ಪ ಆಚೆ ಹೋಗಿದ್ವಿ. ಹಾಗೆ ನನ್ನ ಮಗಳಿಗೆ ಜ್ಯೂಸ್ ಎಲ್ಲ ಕುಡಿಸಿ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಬಂದ್ವಿ. ಅವಳು ಮ್ಯಾಂಗೋ ಜ್ಯೂಸ್ ಬೇಕು ಅಂತಂದ್ಲು. ಮ್ಯಾಂಗೋ ಜ್ಯೂಸ್ ಎಲ್ಲ ಕುಡ್ಕೊಂಡು, ಅವಳು ಮನೆಗೆ ತಂದರೆ ಜ್ಯೂಸ್ ಕುಡಿಯಲ್ಲ, ಈ ಥರ ಹೊರಗಡೆ ಕರ್ಕೊಂಡು ಹೋದರೆ ಜ್ಯೂಸ್ ಕುಡಿಯೋಕ್ಕೆ ಇಷ್ಟಪಡ್ತಾಳೆ. ಸೊ ಹಾಗಾಗಿ ಹೆಂಗೂ ವೆದರ್ ಬೇರೆ ಹಾಗೆ ಇತ್ತಲ್ಲ, ಸೊ ಮನೆಗೆ ಬಂದ್ವಿ. ನಮ್ಮಪ್ಪ ಚಿಕನ್ ತಂದಿದ್ದರು. ನಾನು ಏನು ಇಂಗ್ರೀಡಿಯೆಂಟ್ ಹಾಕಿ ಏನು ಚಿಕನ್ ಡಿಶ್ ಪ್ರಿಪೇರ್ ಮಾಡಿದೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಟೇಸ್ಟ್ ಅಂತೂ ಚೆನ್ನಾಗಿತ್ತು. ಏನಾಗ್ತೆ ಏನು ಅಂತ ನಾನು ವೀಡಿಯೋ ಶೇರ್ ಮಾಡ್ತೀನಿ ಚಿಕನ್ ರೆಸಿಪಿ. ನೆಕ್ಸ್ಟು ನಾನು ರೆಡಿ ಆಗಿದ್ದೆ, ಕೋಣನಕುಂಟೆಗೆ ಹೋಗಬೇಕಿತ್ತು. ಅಂದರೆ ನನ್ನ ಹಸ್ಬೆಂಡ್ ಅವರ ತಂಗಿ ಮನೆ, ಅಲ್ಲಿ ಜಾತ್ರೆ ಇತ್ತು. ಸೊ ಹೋಗೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಎಲ್ಲ ನನ್ನ ಮಕ್ಕಳು ಬಟ್ಟೆನೇ, ಎರಡು ಬ್ಯಾಗು ನನ್ನ ಮಕ್ಕಳು ಬಟ್ಟೆನೇ. ಸೊ ಹೊರಡ್ತಾ ಇದ್ದೀವಿ ಕೋಣನಕುಂಟೆ. ಅಲ್ಲಿ ಜಾತ್ರೆ ಇತ್ತು, 3 ಡೇಸ್ ಜಾತ್ರೆ. ನನಗೆ ಜಾತ್ರೆ ನೋಡೋದು ಅಂತಂದರೆ ತುಂಬ ಫೇವ್ರೆಟ್ ನನಗೆ. ಜಾತ್ರೆ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅವಾಗೆಲ್ಲ ಚಿಕ್ಕ ವಯಸ್ಸಲ್ಲಿ ನಾವು ತುಂಬ ಈ ಊರಬ್ಬ ಬಂತು ಅಂತಂದರೆ ಅಲ್ಲಿ ಜಾತ್ರೆಯಲ್ಲಿ ಓಡಾಡೋದು, ಆಟ ಸಾಮಾನು ತೊಗೊಳ್ಳೋದು, ಈ ರೀತಿ ದೇವ್ರ ಮೆರವಣಿಗೆ ಇರುತ್ತೆ, ಆರತಿ ಇರುತ್ತೆ, ತುಂಬ ಚೆನ್ನಾಗಿ ಅವಾಗೆಲ್ಲ ಎಂಜಾಯ್ ಮಾಡ್ತಿದ್ವಿ. ಈಗೆಲ್ಲ ದೊಡ್ಡೋರಾಗಿದ್ದೀವಿ, ಸುಮ್ಮನೆ ಹೋಗ್ತೀವಿ, ನೋಡ್ತೀವಿ, ಬರ್ತೀವಿ, ಈ ರೀತಿ ಇರುತ್ತೆ. ನೋಡಿ, ಆಲ್ರೆಡಿ ಜಾತ್ರೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ನೈಟೇ. 24 ದೇವರೇನೋ ಕರೆಸಿದ್ರು. ಮೀನ್ಸ್ ಆ ಏರಿಯಾದಲ್ಲಿ ಒಂದೊಂದು ದೇವ್ರು ಇರುತ್ತಲ್ಲ, ದೇವಸ್ಥಾನ ಇರುತ್ತಲ್ಲ, ಅದೆಲ್ಲ ಮೆರವಣಿಗೆ ಇತ್ತು, ತುಂಬ ಚೆನ್ನಾಗಿತ್ತು ನೋಡೋಕ್ಕಂತೂ ಆಸಮಾಗಿತ್ತು. ಆಮೇಲೆ ಈ ಟಮಟೆ ಸೌಂಡು ಅದೆಲ್ಲ ತುಂಬ ಮೆಮೊರೀಸ್ ಇತ್ತು ನನಗೆ. ಆದಿನಾರಾಯಣ ಸ್ವಾಮಿ ಅಂತ ದೇವರು ಮೆರವಣಿಗೆ ಹೋಗ್ತಿತ್ತು. ನನಗೆ ಮೆಮೊರಿ ಅಂತಂದರೆ ನನ್ನ ಹಸ್ಬೆಂಡು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದರು. ಎಲ್ಲರೂ ಹೇಳ್ತಾರೆ ನಿನ್ನ ಹಸ್ಬೆಂಡ್ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಅವ್ರು ಡ್ಯಾನ್ಸ್ ನೋಡೋದಕ್ಕೆ ಅಂತಲೇ ತುಂಬ ಜನ ವೆಯ್ಟ್ ಮಾಡ್ತಿದ್ರಂತೆ. ನನಗೆ ಇವೆಲ್ಲ ನೋಡಿ ತುಂಬ ನೆನಪಾಯಿತು, ತುಂಬ ಅಂದರೆ ತುಂಬ ಬೇಜಾರಾಗ್ತಿತ್ತು ನನಗೆ. ಆದ್ರೂ ಕಂಟ್ರೋಲ್ ಮಾಡಿಕೊಂಡು ನನ್ನ ಮಕ್ಳಿಗೋಸ್ಕರ, ನನ್ನ ಮಗಳು ಇದೆಲ್ಲ ಜಾತ್ರೆ ಎಲ್ಲ ಫೀಲ್ ಅವಳು ತೊಗೋಬೇಕು, ಈ ಥರ ಎಲ್ಲ ಜಾತ್ರೆ ಇರುತ್ತೆ, ಹೀಗೆಲ್ಲ ಇರ್ತಾರೆ ಅನ್ನೋದು ಅವಳು ನೋಡಬೇಕು, ಯಾವ್ದ್ಯಾವ್ದು ಹೆಂಗೆ ಹೆಂಗಿದೆ, ಯಾವ್ಯಾವ ರೀತಿ ಹಬ್ಬ ಆಚರಿಸ್ತಾರೆ ಅನ್ನೋದು ಎಲ್ಲರೂ ನೋಡಬೇಕು. ಅಂದರೆ ನಮಗೂ ಒಂದು ಖುಷಿ, ಎಲ್ಲರ ಜೊತೆ ಸೇರಿ ಹಬ್ಬ ಆಚರಣೆ ಮಾಡೋದು ಅವೆಲ್ಲ ಇರಬೇಕು ಅಂತ ನಾನು ನನ್ನ ಮಕ್ಕಳನ್ನಿಬ್ಬರನ್ನೂ ಕರ್ಕೊಂಡೋಗಿದ್ದೆ. ನನಗೆ ಎಸ್ಪೆಷಲಿ ಜಾತ್ರೆ ಅಂದರೆ ತುಂಬಾ ಇಷ್ಟ ಆಗುತ್ತೆ ನೋಡೋಕ್ಕೆ. ನಮ್ಮ ಭಾವ ಮತ್ತು ನನ್ನ ಕಸಿನ್ಸು ಎಲ್ಲರೂ ಡ್ಯಾನ್ಸ್ ಮಾಡ್ತಿದ್ದಾರೆ ಅಲ್ಲಿ. ನನಗೆ ತುಂಬ ಮೆಮೊರಿ ತುಂಬ ಕಾಡ್ತಿತ್ತು ನನಗೆ. ನನ್ನ ಹೇಳ್ತಿಲ್ಲ, ನನ್ನ ಹಸ್ಬೆಂಡು ಡ್ಯಾನ್ಸ್ ಅಂದರೆ ಸಾಕು, ಅವ್ರಿಗಷ್ಟು ಫ್ಯಾನ್ಸು ಡ್ಯಾನ್ಸ್ ಆಡ್ತಾರೆ ಅಂತಂದರೆ ಅಷ್ಟು ಜನ ನಿಂತ್ಕೊಂಡು ನೋಡೋರು, ಹಾಗಿದ್ದಿದ್ದು ಅವರು. ಇದೆಲ್ಲ ನೋಡಿ ನನಗೆ ಒಂಥರ ಫೀಲ್ ಆಗ್ತಿತ್ತು, ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕಾಗಲ್ಲ ಅದು. ನೆಕ್ಸ್ಟ್ ಇನ್ನೊಂದು ದೇವರು ಬಂತು ಮಾರಮ್ಮ ಅಂತ, ಅದೂ ಆ ಪಲ್ಲಕ್ಕಿ ಡೆಕೋರೇಷನ್ನೇ ಆಗಿತ್ತು. ನೆಕ್ಸ್ಟು ಬೆಳಗ್ಗೆ ನನ್ನ ನಾದಿನಿ ನಮ್ಮ ಅತ್ತೆ ಎಲ್ಲ ಈ ಆರತಿಗೆಲ್ಲ ಪ್ರಿಪೇರ್ ಮಾಡ್ಕೊತಾಯಿದ್ರು. 24 ದೇವ್ರಿಗೆ 24 ತಂಬಿಟ್ಟು ಆರತಿ 24 ಸಲ ತೊಗೊಂಡೋಗ್ಬೇಕಂತೆ. ಒಂದೊಂದು ಸಲಿಗೆ ಒಂದೊಂದು ದೇವ್ರಿಗೆ ಎರಡೆರಡು ತಂಬಿಟ್ಟು. ಇವ್ರು ನಮ್ಮ ಅತ್ತೆ, ನನ್ನ ಹಸ್ಬೆಂಡ್ ಅವ್ರ ಅಮ್ಮ. ಎಲ್ಲರೂ ಕೇಳ್ತಿದ್ರಲ್ಲ, ನಿಮ್ಮ ಮನೆಗೆ ಹೋಗಲ್ವಾ, ನಿಮ್ಮ ಹಸ್ಬೆಂಡ್ ಮನೆ ಎಲ್ಲಿದೆ, ನಿಮ್ಮ ಅತ್ತೆ ಬರೀ ನೀವೇ ಯಾವಾಗ್ಲೂ ವೀಡಿಯೋ ಮಾಡ್ತಾ ಇರ್ತೀರ, ನೀವೇ ಇರ್ತೀರ ವೀಡಿಯೋದಲ್ಲಿ, ನಿಮ್ಮ ಅತ್ತೆ ಮಾವ ನಿಮ್ಮ ಅಪ್ಪ ಅಮ್ಮ ತಂಗಿ ಈ ಥರ ಎಲ್ಲ ತೋರಿಸಿ ಅಂತ. ನೋಡಿ ಎಲ್ಲ ತೋರಿಸ್ತಾ ಇದ್ದೀನಿ ಇವತ್ತು ನಾನು. ನಾವು ಎಲ್ಲ ಕಡೆಯೂ ಹೋಗ್ತೀವಿ ಬರ್ತೀವಿ. ಫಿಶ್ ಅಕ್ವೇರಿಯಮ್ ಇತ್ತು ಅವ್ರ ಮನೇಲಿ, ತುಂಬ ಕ್ಯೂಟಾಗಿತ್ತು. ನೋಡಿ ಫಿಶ್ಶಿಗೆ ಏನು ಯೋಚನೆನೇ ಇಲ್ಲ, ಆರಾಮಾಗಿ ಸ್ವಿಮ್ ಮಾಡ್ಕೊಂಡಿರುತ್ತೆ. ಎಲ್ಲ ಆರತಿ ಎಲ್ಲ ರೆಡಿ ಆಗಿತ್ತು. ಇದು ಯಾವುದೋ ಹೂವು ಅಂತೆ, ಇದು ಇರಲೇಬೇಕಂತೆ ದೇವ್ರಿಗೆ. ಸೊ ನಾನು ಇನ್ನೂ ರೆಡಿ ಆಗಿರಲಿಲ್ಲ, ನಾನು ರೆಡಿ ಆಗಬೇಕಿತ್ತು. ಹಾಗೆ ಒಂದು ಶಾರ್ಟ್ ತೊಗೊಂಡೆ. ನೆಕ್ಸ್ಟ್ ತಂಬಿಟ್ಟ ಎಲ್ಲ ಆರತಿ ಎಲ್ಲ ರೆಡಿ ಆಗಿತ್ತು. 24 ಟೈಮ್ ಹೋಗಬೇಕು ಆರತಿ. ನನ್ನ ನಾದಿನಿ ಎಲ್ಲ ರೆಡಿ ಮಾಡಿಕೊಂಡು ಯಾವ್ಯಾವ ದೇವ್ರಿಗೆ ಅಂದ್ಬಿಟ್ಟು ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ. ಅಷ್ಟು ಟೈಮು ಹೋಗಬೇಕು. ಅವ್ರ ಮನೇಲಿ ನಾಯಿ ಸಾಕಿದ್ರು, ಶಿಜುನೇನೋ, ನನಗೆ ಹೆಸ್ರು ಹೇಳೋಕ್ಕೆ ಪ್ರೊನೌನ್ಸಿಂಗ್ ಬರ್ತಾಯಿಲ್ಲ ಅದು. ಸೊ ಎಲ್ಲನೂ ಪ್ರಿಪ್ರೇಷನ್ಸ್ ಎಲ್ಲ ಚೆನ್ನಾಗಿತ್ತು. ನನ್ನ ಮಕ್ಕಳು ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇನ್ಫ್ಯಾಕ್ಟ್ ನಾನು ಎಂಜಾಯ್ ಮಾಡಿದೆ. ಸೊ ಆರತಿಗಳೆಲ್ಲ ಹೋಗುತ್ತೆ, ಲೇಡೀಸೆಲ್ಲ ಆರತಿ ಎಲ್ಲ ತೊಗೊಂಡು ಹೋಗ್ತಾರೆ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು. ಈ ರೀತಿ ಎಲ್ಲ ಒಂದು 2000, 3000, 5000 ಈ ಥರ ಕೊಟ್ಟು ಆರತಿ ಎಲ್ಲ ಅವರೇ ರೆಡಿಮೇಡ್ ಮಾಡಿಸ್ಕೋತಾರೆ. ಈಗ ಯಾರು ಕಷ್ಟಪಟ್ಟು ಎಲ್ಲ ಆರತಿಗಳು ಯಾರೂ ಮಾಡೋದೇ ಇಲ್ಲ ಈಗಿನ ಕಾಲದಲ್ಲಿ. ಎಲ್ಲ ಅವರವರೇ ದುಡ್ಡು ಕೊಟ್ಟು ಎಲ್ಲ ಮಾಡಿಸ್ಕೊತಾರೆ ಆಚೆ ಈಚೆ. ನಾನ್ ವೆಜ್ ಸ್ಪೆಷಲ್ಲು, ಕುರಿ ಮೇಕೆ ಚಿಕನ್ನು ಇರುತ್ತಲ್ಲ ಮಾಮೂಲಿ ಊರಬ್ಬ ಅಂತಂದರೆ ನಾನ್ ವೆಜ್ಜೇ. ಆಮೇಲೆ ಜಾತ್ರೆ ವೈಬ್ಸ್ ಸ್ಟಾರ್ಟು ನೈಟಿಗೆ. ನೈಟ್ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಜಾತ್ರೆ, ಎಸ್ಪೆಷಲಿ ಆ ಲೈಟಿಂಗ್ಸು, ಆ ಹೂವುಗಳು, ಆ ದೇವ್ರ ಮೆರವಣಿಗೆ ತುಂಬಾ ಚೆನ್ನಾಗಿರುತ್ತೆ. ಅಣ್ಣಮ್ಮ, ಜಲ್ಗೇರಮ್ಮ, ಜಾಜೀರಮ್ಮ, ಮಾರಮ್ಮ ಎಲ್ಲ ದೇವರು ಬಂದಿದ್ದರು ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು.
ನೋಡಿ, ಎಲ್ಲ ಆರತಿ ಎಲ್ಲ ಮಾಡ್ತಾರೆ. ಮೊಸರನ್ನ ಇಡೋರು ಅಣ್ಣಮ್ಮಗೆ ಮೊಸರನ್ನ ಇಡ್ಬೋದು. ತುಂಬ ಚೆನ್ನಾಗಿತ್ತು. ಕೋಣನಕುಂಟೆ ಜಾತ್ರೆ ಅಂತಂದರೆ ತುಂಬ ಫೇಮಸ್ಸು. ಆಮೇಲೆ ಮಾರಮ್ಮಂಗೆ ಕೊಂಡ ಎಲ್ಲ ಹಾಕಿದರು. ಆ ಕೊಂಡ ಹಾರೋರು ಹಾರ್ಬೋದು, ತುಳಿಬೋದು ಅಂತ ಎಲ್ಲ ಅಲ್ಲಿ ಹೇಳ್ತಾಯಿದ್ರು. ಆದರೆ ಕೊಂಡ ತುಳಿಯೋದಕ್ಕೆ ಯಾರೂ ಧೈರ್ಯನೇ ಮಾಡ್ತಾ ಇರಲಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವ್ರನ್ನ. ತುಂಬ ಚೆನ್ನಾಗಿತ್ತು ದೇವ್ರನ್ನ ನೋಡೋಕ್ಕೆ. ತುಂಬ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ದೇವರು. ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಅಲಂಕಾರ ನೋಡೋದಕ್ಕೆ ಒಂದು ಖುಷಿ. ನಾನು ಎಸ್ಪೆಷಲಿ ದೇವಸ್ಥಾನಕ್ಕೆ ಹೋಗೋದು ಏನಕ್ಕೆ ಅಂತಂದರೆ ಅಲಂಕಾರ ನೋಡೋದಕ್ಕೆ ಹೋಗ್ತೀನಿ. ಆ ಹೂದಲ್ಲಿ ತುಂಬ ಚೆನ್ನಾಗಿ ದೇವ್ರಿಗೆ ಅಲಂಕಾರ ಮಾಡಿರ್ತಾರೆ, ಅದೇ ಒಂದು ಖುಷಿ. ಆಮೇಲೆ ಕೊಂಡ ನೋಡೋಕೆ ಹಂಗಿದೆ ಅಷ್ಟೇ, ಬಿಸಿ ಘಾಟ್ ಹೆಂಗೆ ಹೊಡಿತಿದೆ ಅಂದರೆ ಅಲ್ಲಿ ಕಾಲಿಟ್ಟರೆ ಬೊಬ್ಬೆ ಬಂದ್ಬಿಡುತ್ತೆ, ಆ ಥರ ಇತ್ತು ಕೊಂಡ ಅಲ್ಲಿ. ಆ ರೇಂಜಿಗೆ ಹಾಕಿದ್ದಾರೆ. ಆಮೇಲೆಲ್ಲ ಫ್ಯಾಮಿಲಿ ಜೊತೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ನನ್ನ ಮಗಳು ಹಾಗೆ ಹುಷಾರು ತಪ್ಪಿಟ್ಲು. ಇವಾಗ ಅವಳಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. Thank you for watching my video. Stay tuned for more videos.